Hi friends, welcome back to Chin's Kitchen. ಇವಾಗ Hurulikalu Palya ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರಾತ್ರಿನೇ ಹುರುಳಿಕಾಳನ್ನ ನೆನೆಸಿಟ್ಕೊಂಡಿದ್ದೆ, ಇಲ್ಲ ಒಂದೆರಡು ತಾಸು ನೆನೆ ಹಾಕಿದರೂ ಸಾಕು, ಬೇಗ ಕುದೀತಾವಂತ ನೆನೆ ಹಾಕಿದ್ದೆ. ಇವಾಗ ಕುಕ್ಕರ್ಗೆ ಮುಚ್ಚಳ ಮುಚ್ಚಿಬಿಟ್ಟು 2 ವಿಸಿಲ್ ಕೂಗ್ಸೋಣ, ಬೇಗ ಆಗಿಬಿಡುತ್ತೆ ಪಲ್ಯ ಅಂತ ರಾತ್ರಿ ನೆನೆ ಹಾಕಿದ್ದೆ. ಇಲ್ಲಾಂದರೆ ಒಂದು 4-5 ವಿಸಿಲ್ ಕೂಗಿಸ್ಕೋಬೇಕಾಗುತ್ತೆ. ನಾನು 2 ವಿಸಿಲೇ ಕೂಗಿಸ್ಕೊಂಡಿದ್ದೀನಿ. ನೋಡಿ ಇವಾಗ ಕುದ್ದಿದೆ ಅಂತ ನೋಡೋಣ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಎರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಕರಿಬೇವು, ಇದಕ್ಕೆ ಕೊತ್ತಂಬರಿ, ಮೆಂತ್ಯ ಸೊಪ್ಪಿತ್ತು, ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಇದಕ್ಕೆ ಸಬ್ಬಕ್ಕಿ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ, ಕಾಳು ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಸೊಪ್ಪೆಲ್ಲ ಹಾಕಿದರೆ. ಇದು ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ ತಕ್ಷಣವೇ ಸಾಸಿವೆ, ಜೀರಿಗೆ ಎರಡೂ ಹಾಕ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ, ಕರಿಬೇವು ಎತ್ತಿಕೊಂಡಿದ್ವಲ್ವ, ಹಚ್ಚಿಟ್ಕೊಂಡಿರೋದು, ಅದನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿ ಬೇಗ ಒಂದು 5 ನಿಮಿಷದಲ್ಲೇ ಆಗೋಗುತ್ತೆ ಪಲ್ಯ. ವಿಸಿಲ್ ಕೂಗಿಸಿಟ್ಕೊಂಡಿದ್ರೆ ನೀವು ಬೇಗ ಆಗೋಗುತ್ತೆ. ಇದಕ್ಕೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ, ಹಾಕ್ಕೊಳ್ಳಿ, ಘಮ ಚೆನ್ನಾಗಿರುತ್ತೆ, ಜೀರ್ಣನೂ ಆಗುತ್ತೆ. ಈ Hurulikalu Palya ಹೇಗಂದರೆ ತಂಪು, ಹೊಟ್ಟೆಗೆ ಎಲ್ಲ ತಂಪು, ಆವಾಗವಾಗ ಮಾಡ್ಕೊಂಡು ತಿಂತಾ ಇರಬೇಕಿದು. ಇದಕ್ಕೆ ಪಲ್ಯ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಹಾಕೊಳ್ಳೋಣ. ನೋಡೋಕೆ ಎಷ್ಟು ಕಾಣುತ್ತೆ ಇವಾಗ ನೋಡಿರಿ, ಫ್ರೈ ಮಾಡಿದ ತಕ್ಷಣ ಎಷ್ಟು ಕಮ್ಮಿ ಆಗಿಬಿಡುತ್ತೆ ಸೊಪ್ಪೆಲ್ಲ. ಚೆನ್ನಾಗಿ ಫ್ರೈ ಮಾಡಿ ನೋಡಿರಿ. ಇದಕ್ಕೊಂಚೂರು ಅರಿಶಿಣ ಹಾಕ್ಕೊಳ್ಳೋಣ, ಇವಾಗ ಒಂಚೂರು ಉಪ್ಪು ಹಾಕ್ಕೊಳ್ಳೋಣ. ಇವಾಗಲೇ ಒಂಚೂರು ಖಾರದ ಪೌಡ್ರ್ ಹಾಕ್ಕೊಂಬಿಡ್ತೀನಿ. ಚೆನ್ನಾಗಿ ಕೈ ಆಡ್ಸೋಣ ಇವಾಗ.
ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕೋತೀನಿ ಇವಾಗಲೇ. ಟೊಮೊಟೊ ಬೇಕಿರೋರು ಹಾಕ್ಕೊಳ್ಳಿ, ನಾನು ಟೊಮೊಟೊ ಏನು ಹಾಕಲ್ಲ ಇದಕ್ಕೆ, ಹಿಂಗೆ ಮಾಡೋದು ನಾವು. ನೋಡಿರಿ, ಬೆಂದಿರೋ ಹುರುಳಿಕಾಳನ್ನ ಅದಕ್ಕೆ ಹಾಕೊಂಬಿಡೋಣ. ಹಾಕೊಂಬಿಟ್ಟು ಚೆನ್ನಾಗಿ ಕೈ ಆಡೋಣ ಇದಕ್ಕೆ. ಇದ್ರ ಕಟ್ಟು ಎತ್ತಿಕ್ಕಿದ್ದೀನಿ, ಸಾರು ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅದು ಚೆನ್ನಾಗಿ ಬರುತ್ತೆ. ಇದಕ್ಕೆ ಹುಚ್ಚೆಳ್ಳು ಪೌಡ್ರು, ಗುರಳ್ಳು ಪೌಡ್ರ್ ಇರುತ್ತಲ್ವ, ಅದನ್ನೇ ಹುಚ್ಚೆಳ್ಳು ಪೌಡ್ರ್ ಅಂತಾರೆ. ಅದನ್ನು ಒಂದೆರಡು ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಕೈಯಾಡಿ ಒಂದು 2 ನಿಮಿಷ ಮುಚ್ಚಿಟ್ಬಿಟ್ಟು ನೋಡಿರಿ, ಚೆನ್ನಾಗಿ ಬಂದಿದೆ ನೋಡಿರಿ. ರೊಟ್ಟಿ, ಚಪಾತಿ ಇಲ್ಲ ಮುದ್ದೆಗೆ ಸೈಡ್ ಡಿಶ್ ಆಗು ಪಲ್ಯ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ದೇಹಕ್ಕೂ ತಂಪು. ನೋಡಿರಿ, ಈ ಥರ ಬಂದಿದೆ. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿ ಬಂದಿದ್ರೆ ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನೋಡಿರಿ, thank you.